ನಾಡಗೌಡ, ಹೇ ನಾಡಗೌಡ, ಕೈಲಾಗದ ಏಡಿಯಂತೆ ಮತ್ತೊಬ್ಬರ ಕಿವಿಯಲ್ಲಿ ಸುಳ್ಳಿನ ಪುಂಗಿನಾದ ಊದಿ ಕಳಿಸಿಕೊಟ್ಟು ಇಲ್ಲಿ ಶೂರ ಶಿಖಾಮಣಿಯಂತೆ ಮೋಡಿಯಲ್ಲಿ ಕುಳಿತುಕೊಂಡು ಸಿಗರೇಟ್ ಸೇದ್ತಾ ಇದೀಯಾ ನಾಲಾಯಕ ದಳಪತಿ?
ಗೌಡ್ರ, ಗೌಡ್ರ, ಸಿಂಧೂರೆಂಬ ಯಾಕ ಹುಲಿ ಬಾಳ ಆವೇಶದಿಂದ ನಮ್ಮ ಅರಮನೆಗೆ ನುಗ್ಗಿ ಗುಡುಗ ಹಾಕಾಕತ್ರಿ ಅಪ್ಪ ಗೌಡ್ರ.
ಲೇ, ಈ ಊರ ವಾಲಿ ಕಾರ್ಕುಣ್ಯ ವೀರ ಸಿಂಧೂರ ಲಕ್ಷ್ಮಣನಂತೆ ಎದೆಗುಂಡಿಗೆ ಉಬ್ಬಿಸಿಕೊಂಡು ಸೊಕ್ಕಿದ ಕೋಣದಂತೆ ಈ ನಾಡಗೌಡನ ಅರಮನೆಗೆ ಕಾಲಿಟ್ಟಿದ್ದೆಯಲ್ಲ, ಯಾಕೆ?
ಏ ನಾಡಗೌಡ, ಈ ಸಿಂಧೂರ ಕಾರಣವಿಲ್ಲದ ವಿನಾಕಾರಣ ಮತ್ತೊಬ್ಬರ ಮನೆಯಲ್ಲಿ ಕಾಲಿಡುವುದು ಗೊತ್ತಿಲ್ಲ. ನಿನ್ನನ್ನೊಂದು ಪ್ರಶ್ನೆ ಕೇಳಿಕೊಂಡು ಹೋಗಲು ಬಂದಿದ್ದೇನೆ.
ಪ್ರಶ್ನೆ? ಪ್ರಶ್ನೆ ಕೇಳಲು ಬಂದರೆ ನಾಯಿಯಂತೆ ಬಾಲ ಮುದುರಿಕೊಂಡು ಮೂಲೆಯಲ್ಲಿ ನಿಂತು ಕೇಳೋದನ್ನು ಬಿಟ್ಟ ಸಿಂಹದಂತೆ ಗರ್ಜಿಸುತ್ತಾ ಬಂದಿರಲ್ಲ ಮರೇ.
ಏ ನಾಡಗೌಡ, ನೀನು ಮಾಡುವ ಮೋಸ ಕುತಂತ್ರದ ಕಾರ್ಯವೈಖರಿಯನ್ನು ಕಂಡು ನಿನ್ನ ಅರಮನೆಯ ನಡುಗಂಬಕ್ಕೆ ನಿನ್ನನ್ನು ಕಟ್ಟಿ ಹಾಕಿ ಸೀಮೆಎಣ್ಣೆ ಉಗ್ಗಿ ಬೆಂಕಿ ಹಚ್ಚಿದರೂ ನನ್ನ ರೋಷ ಆವೇಶ ಕಡಿಮೆ ಆಗುವುದಿಲ್ಲ. ಈ ಯಾಕೆ ಗೊತ್ತಾ? ದೇವರಂತ ನನ್ನ ತಂದೆಯನ್ನು ಎದುರಿಸಿ ಬೆದರಿಸಿ ಸರಕಾರ ಕೊಟ್ಟ ವಾಲೀಕಾರ ಜಮೀನನ್ನು ನಿನ್ನ ಹೆಸರಿಗೆ ಬರೆಸಿಕೊಂಡಿದ್ದು ಅಲ್ಲದೆ, ತುತ್ತು ಅನ್ನಕ್ಕಾಗಿ, ತುತ್ತು ಅನ್ನಕ್ಕಾಗಿ ದುಡಿಯುವ ದನಿಯಾರ ಮನೆಯಲ್ಲಿ ಆ ಶರತ್ತನ ಕಿವಿಯಲ್ಲಿ ನೀನು ಕಳಿಸಿದ ವಿಷದ ಮಾತು ನನ್ನ ಜೀವನಕ್ಕೆ ಕಪ್ಪು ಚುಕ್ಕಿ ಆಗಿದೆ ಗೌಡ, ಕಪ್ಪು ಚುಕ್ಕಿ ಆಗಿದೆ.
ಲೇ ಮಾರ್ಗೇಡಿ ಮಂಜ, ಈ ನಾಡಗೌಡ ಅಷ್ಟೊಂದು ಸಣ್ಣ ಬುದ್ಧಿಯವನಲ್ಲ. ಇನ್ನು ನಿನ್ನ ಜಮೀನಿನ ಬಗ್ಗೆ ಏನು ಅರಿತುಕೊಳ್ಳದ ಕೂಸು ಹುಚ್ಚರಂತೆ ಎಚ್ಚರ ತಪ್ಪಿ ನನ್ನ ತಂಟೆಗೆ ಬಂದರೆ ನಿನ್ನ ಚಟ್ಟ ಕಟ್ಟಿಸಲು ಸಿದ್ಧ ಮಾಡುತ್ತೇನೆ. ಎಚ್ಚರ!
ಎಚ್ಚರ! ನಾಡಗೌಡ, ನೀನು ಕೊಡುವ ಎಚ್ಚರ ನಾನು ಮೆಟ್ಟಿಕೊಳ್ಳುವ ಮೆಟ್ಟಿನ ಸಮಾನ. ಬಂಡತನದಿಂದ ಬಡವರ ಮೇಲೆ ನೀನಾಡುವ ಆಟಕ್ಕೆ ಗೌಡ, ಬಂಡತನದಿಂದ ಈ ಬಡವರ ಮೇಲೆ ನೀನಾಡುವ ಆಟಕ್ಕೆ ಎಂದೂ ತಲೆ ತಗ್ಗಿಸುವುದಿಲ್ಲ ಈ ಸಿಂಧೂರ ಹುಲಿ. ಸುಮ್ಮನೆ ಮರ್ಯಾದೆಯಿಂದ ನನ್ನ ಆಸ್ತಿ ಪತ್ರವನ್ನು ಬಿಟ್ಟು ಕೊಟ್ಟರೆ ಸರಿ, ಇಲ್ಲವಾದರೆ ಮುಂದೆ ನಡೆಯುವ ಕ್ರಾಂತಿಯೇ ಬೇರೆ.
ಮರ್ಯಾದೆ ಅದು ನಿನಗೆ. ಯಾರಿಗೋ ನಿನ್ನ ತಾಯಿ ಕದ್ದು ಬಸರಾಗಿ ಮಾನಕ್ಕೆ ಅಂಜಿ ಆತ್ಮಹತ್ಯೆ ಮಾಡಿಕೊಂಡ ಜಾರಿನ ಮಗನಿಗೆ ನಾನು ಮರ್ಯಾದೆ ಕೊಡಬೇಕೆ? ಲೇ ಸಿಂಧೂರ, ಧರ್ಮದ ಅರಮನೆ ಆಳು ಮಗನೆಂದು ಆನೆಯಂತೆ ಮದ ತುಂಬಿಕೊಂಡು ಎದೆ ಉಬ್ಬಿಸಿ ಮಾತನಾಡಿದರೆ ಈ ದಳಪತಿ ಸಿಳ್ಳು ಹಾಕಿದರೆ ಸಾಕು, ಹತ್ತೇ 10 ನಿಮಿಷದಲ್ಲಿ ನೀನು ಜೀವಂತ ಇರುವುದಿಲ್ಲ. ಸುಮ್ಮನೆ ನನಗೆ ಎದುರಾಗಿ ಬದುಕೋ ಪಕ್ಷಿ ನೀನಾಗಬೇಡ.
ಏ ನಾಡಗೌಡ, ನನ್ನ ತಾಯಿ ಶೀಲದ ಬಗ್ಗೆ ಕೆಟ್ಟ ಮಾತುಗಳನ್ನು ಆಡಿದ್ರೆ ನಿಂತ ಮೆಟ್ಟಿನಲ್ಲೇ ಮಣ್ಣು ಸೇರುತ್ತೀಯ. ಬಂಡತನದಿಂದ ಬಡವರ ಮೇಲೆ ಬಿಸಿಲು ಕುದುರೆಯನ್ನು ಏರಿ ದುಡ್ಡಿನ ದುರಹಂಕಾರದಲ್ಲಿ ಈ ಸಮಾಜದಲ್ಲಿ ನೀನಾಡುವ ಕರ್ಮದ ಆಟಕ್ಕೆ ಸತ್ಯದ ಬೆಂಕಿ ಹಚ್ಚುವುದೇ ನನ್ನ ಆಟ. ಎಚ್ಚರಿಕೆ!
ಎಚ್ಚರಿಕೆ!
ಏ, ನನಗೆ ಮುನ್ನೆಚ್ಚರಿಕೆ ಕೊಡಲು ಬಂದ ಹಂದೆ ನಿನಗೇಕೆ ಮೈ ಎಲ್ಲ ವಿಷ ತುಂಬಿಕೊಂಡ ಕಾಳಿಂಗ ಸರ್ಪದೊಡನೆ ಸರಸವಾಡುವ ಹುಚ್ಚವ್ಯಾಸ? ಸುಮ್ಮನೆ ನನ್ನ ಸಿಟ್ಟು ನೆತ್ತಿಗೆ ಏರಿಸಬೇಡ. ಬಂದ ದಾರಿಗೆ ಸುಂಕವಿಲ್ಲವೆಂದು ಮನೆ ಸೇರಿಕೋ ಬಚ್ಚ.
ಬಚ್ಚ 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 ನಾನಲ್ಲ ನಾಡಗೌಡ. ಧರ್ಮದ ಹಳ್ಳಿಗಳಲ್ಲಿ ತಾಯಿ ಕಂಡು ಆಟ ಕಾಡುವ ನಿಮ್ಮೆಂತವರ ಪಕ್ಕೆಲುಬು ಮುರಿಯುವ ಕೆಟ್ಟ ಯೋಗಾಂದು. ಗೌಡ, ಕೆಟ್ಟ ವಿಷ ಸರ್ಪದೊಡನೆ ಕುಸ್ತಿ ಹಿಡಿಯುವುದಂದ್ರೆ ನನಗೆ ಬಲು ಇಷ್ಟ. ಎದೆಗುಂಡಿಗೆ ಇದ್ದವನ ಎದುರಿಗೆ ನಿಂತು ರಟ್ಟೆ ಹರಿಯುವಂಗೆ ರಣರಂಗದಲ್ಲಿ ಯುದ್ಧ ಆಡುವುದೇ ಈ ಸಿಂಧೂರನಾಟ. ಗೌಡ, ನಿನ್ನಂತ ಪುಂಡವರಿಗೆ ಹುಲಿಯಾಗಿ ಹೋರಾಡುವುದೇ ನನ್ನ ಆಟ.
ನನ್ನೊಂದಿಗೆ ಹಠಕ್ಕೆ ಬಿದ್ದು ನಿನ್ನ ಘಟ ಕಳೆದುಕೊಳ್ಳಬೇಡ. ನನ್ನಿಂದ ಭೂಮಿಯನ್ನು ಮರಳಿ ಪಡೆಯುವ ಧೀರ ನೀನಾಗಿದ್ದರೆ ಆ ವಿಷಯವನ್ನು ಇಲ್ಲಿಗೆ ಮರೆತು ಬಿಡ. ಅಂದಾಗ 4 ದಿನ ಬದುಕುಳಿವೆ, ಇಲ್ಲವಾದರೆ.
ಏ ಗೌಡ, ನಾನು ಎಂದು ಅನಾಥನಾಗಿ ಬೀದಿಗೆ ಬಿದ್ದೆನೋ ಅಂದೇ ಪ್ರಾಣದ ಮೇಲಿರುವ ಎಳ್ಳ ಕಾಳಾಸೆಯನ್ನು ಬಿಟ್ಟೆ. ನಾಡಗೌಡ, ನೀನು ಈ ಬಡ ಜನರ ಮೇಲೆ ಆಡುವ ಸ್ವಾರ್ಥದ ಅಟ್ಟಹಾಸವನ್ನು ಸುಟ್ಟು ಸುಡುಗಾಡು ಸೇರಿಸುವವರೆಗೂ ನನ್ನ ಹೋರಾಟ ನಿಲ್ಲುವುದಿಲ್ಲ. ಅಕಸ್ಮಾತ್ ನನ್ನ ಮೇಲೆ ನೀ ಏನಾದರೂ ಕಾರಸ್ಥಾನ ಮಾಡಲು ಬಂದರೆ ಅಂತ ನಿನ್ನ ಅಂತ್ಯಕ್ರಿಯೆ ಆದೀತು ಜೋಕೆ.
ಲೇ, ನನ್ನ ಪ್ರಾಣ ಪಕ್ಷಿ ಹಾರಿಸಲೆಂದು ನಿನ್ನಂತ ನೂರಾರು ವೀರ ನಾಯಿಗಳು ನನ್ನ ಅರಮನೆಯವರೆಗೂ ಬಂದು ನನ್ನ ಪವರ್ ಗೊತ್ತಾದ ಮೇಲೆ ಅಂಜಿ ಓಡಿ ಹೋಗಿದ್ದಾರೆ. ನನ್ನ ಹೆಸರು ಕೇಳಿದ ಕ್ಷಣ ಇಡೀ ಕರ್ನಾಟಕದ ಜನತೆ ಭೂಕಂಪದಂತೆ ಗಡಗಡನೆ ನಡುಗುತ್ತಿರುವಾಗ ಇನ್ನು ನಿನ್ನಂತ ನರಸತ್ತೈನಿಗೆ ಈ ಹುಲಿ ಎದುರಲು ಸಾಧ್ಯವೇ?
ಏ ಗೌಡ, ನಿನ್ನ ಬಂಡುತನದ ಅಬ್ಬರವನ್ನು ಈ ಸಿಂಧೂರ ಎಂಬ ಸೇಡಿನ ಸುನಾಮಿ ಹೊಡೆತಕ್ಕೆ ಸೆಟ್ಟು ದಿಕ್ಕು ತೋಚದೆ, ದಿಕ್ಕು ದಸೆ ಇಲ್ಲದೆ ಗಾಳಿಗೆ ತೋರಿಸಲು ಕಂಕಣ ತೊಟ್ಟು ನಿಂತಿದ್ದೇನೆ.
ಮರ್ಯಾದೆಯಿಂದ ನನ್ನ ಆಸ್ತಿಯನ್ನು ಬಿಟ್ಟುಕೊಟ್ಟರೆ ಸರಿ, ಇಲ್ಲವಾದರೆ ಕಾನೂನಿನ ಪ್ರಕಾರ ನನ್ನ ಆಸ್ತಿಯನ್ನು ಮರಳಿ ಪಡೆದುಕೊಳ್ಳುತ್ತೇನೆ.
ಕಾನೂನು ನಡೆಸುವ ಅಧಿಕಾರಿಗಳೇ ನನ್ನ ಕೈ ಚೀಲ. ನನ್ನಂತ ಹಣವಂತರು ಕೊನೆ ಕೋಟ್ ಹಾಕಿದವರಿಗೆ ಹಣ ಬಿಸಾಕಿದರೆ ಸಾಕು, ನ್ಯಾಯ ದೇವತೆ ಕಣ್ಣಿಗೆ ಕಪ್ಪು ಬಟ್ಟೆ ಕಟ್ಟಿ ಸುಳ್ಳು ಇದ್ದದ್ದನ್ನು ಸತ್ಯ ಎಂದು ತೀರ್ಪು ಹೇಳುತ್ತಾರೆ ಗೊತ್ತೇ?
ಏ ನಾಡಗೌಡ, ಕಾನೂನನ್ನು ಹಣ ಕೊಟ್ಟು ಮಾರಾಟಕ್ಕೆ ತೆಗೆದುಕೊಂಡೆನೆಂದು ನ್ಯಾಯ ದೇವತೆಗೆ ಅವಮಾನ ಮಾಡದಿರು. ಕೊನೆಗೊಂದು ದಿನ ನಿನ್ನ ಸುಳ್ಳು ಗೊತ್ತಾದ ಮೇಲೆ ಅದೇ ಕಾನೂನು ನಿನಗೆ ಕಾರಾಗೃಹ ಶಿಕ್ಷೆ ಒದಗಿಸುತ್ತದೆ. ಏ ಗೌಡ, ನಿನಗೊಂದು ಕಿವಿ ಮಾತು ಹೇಳುತ್ತೇನೆ ಕೇಳು. ಈ ಧರ್ಮದ ಹಳ್ಳಿಗಳಲ್ಲಿ ನೀನಾಡುವ ತಾಯಿ ಗಂಡ ನಾಟಕದ ಪುಸ್ತಕವನ್ನು ಪುಟ ಪುಟಗಳನ್ನು ಓದಿಕೊಂಡು ಬಂದಿದ್ದು ಎಳೆ ಎಳೆಯಾಗಿ ಇದೇ ಸಮಾಜದ ಮುಂದೆ ಬೆಚ್ಚಟ್ಟು ಕಾಡಗಲಿನಲ್ಲೇ ನಿನ್ನ ಮುಂಡವನ್ನು ಕಡಿಯದಿದ್ದರೆ ನಾನು ಮಹರ್ಷಿ ವಾಲ್ಮೀಕಿ ನಾಯಕನ ಮಗ ಸಿಡಿದೆದ್ದ ಸಿಂಧೂರನೇ ಅಲ್ಲ. ಬರುತ್ತೇನೆ. ಇನ್ನೊಮ್ಮೆ ಬರುವಾಗ ಸಾಕ್ಷಿ ಸಮೇತ ಬರುತ್ತೇನೆ.
ಗೌಡ್ರ, ಅವರ ರೋಷ ಆವೇಶ ನೋಡಿದ್ರ ನನಗ ಸಿಂಧೂರ್ ಲಕ್ಷ್ಮಣನ ನೆನಪಾಗತ್ರಿ ಗೌಡ್ರ, ಸಿಂಧೂರ್ ಲಕ್ಷ್ಮಣ ಆಗತ್ತೆ.
ಗುಮಾಸ್ತ, ಈ ಸಿಂಧೂರ್ ಅಷ್ಟೇ ಅಲ್ಲ, ಇವನಂತ ನೂರಾರು ವೀರ ಸಿಂಧೂರರು ಮತ್ತೆ ಮತ್ತೆ ಜನ್ಮ ತಾಳಿ ಬಂದರು. ಅವರ ಪೌರುಷವನ್ನು ಹೇಗೆ ಮಣ್ಣು ಮುಕ್ಕಿಸಬೇಕೆನ್ನುವುದು ನಿನಗೆ ಚೆನ್ನಾಗಿ ಗೊತ್ತು.
ನಮಸ್ಕಾರ ಏಳು ಹೊಲ್ಸಾಲಿನ ನಾಡಗೌಡರಿಗೆ.
ಬಾ ಗೌತಮ್, ಬಾ. ರೈತ ಜನಾಂಗ ಮಳೆ ರಾಯನ ದಾರಿ ಕಾದಂತೆ ಈ ನಾಡಗೌಡ ನೀ ಬರುವ ದಾರಿಯನ್ನೇ ಕಾಯುತ್ತಾ ನಿಂತಿದ್ದಾನೆ. ಇರಲಿ, ಮತ್ತೇನು ಬಂದ ಸಮಾಚಾರ?
ಏನು ಇಲ್ಲ ಗೌಡ್ರೆ, ನನಗೆ ಸ್ವಲ್ಪ ಹಣದ ತೊಂದರೆ ಇತ್ತು, ಅದಕ್ಕೆ ನೀವು.
ಯಾಕಪ್ಪ ಗುಮಾಸ್, ಏನ್ ಬೇಕಾಯ್ತಪ್ಪ ನಿನಗೆ? ಹಣದ ಅವಶ್ಯಕತೆ ಏನೈತಪ್ಪ?
ನೋಡಿ ಯಜಮಾನ್ರೆ, ನಾನೊಂದು ಹೊಸ ಉದ್ಯೋಗ ಶುರು ಮಾಡ್ಬೇಕಂತ ಮಾಡಿದ್ದೀನಿ.
ಅಂದ್ರ ಎಮ್ಮಿ ಬಳಸೋದು ಇಲ್ಲ ತಲೆ ಬಳಸೋದು ಪಾತಮ್ಮ?
ಗುಮಾಸ್ತ, ಗೌತಮ್, ನಿನಗೆ ಹಣದ ಅಡಚಣೆ ಇದೆ, ನನಗೆ ಮುದ್ದಾಡಲು ಒಂದು ಹೆಣ್ಣಿನ ಅವಶ್ಯಕತೆ ಇದೆ.
ಗೌಡ್ರೆ, ನಿಮ್ಮ ಮಾತಿನ ಅರ್ಥ ನನಗೆ ತಿಳಿಯಲಿಲ್ಲ.
ನೋಡಪ್ಪ ಗೌತಮ, ನಮ್ ಗೌಡ್ರಿಗೆ ಚಂದಾದ ಒಂದು ಮೈ ತಿಕ್ಕಾಕ, ಕೈ ತಲಿ ಸೌರಾಕ ಒಂದೊಂದು ಮುದ್ದಾದ ಹೆಣ್ಬೇಕು ನೋಡಪ್ಪ ತಮ್ಮ, ಮುದ್ದಾದ ಹೆಣ್ಬೇಕ.
ತಿಳಿತು ಬಿಡ್ರಿ ಹಿರಿಯರ.
ತಿಳಿದುಕೊಂಡ ಮೇಲೆ ಇನ್ನೇಕೆ ತಡ? ಬಾಯಿ ಬಿಚ್ಚಿ ಕೇಳಿ ಹಣ ಎಷ್ಟು ಬೇಕೆಂದು.
ತಾವು ದೊಡ್ಡವರು, ದಯಾಳು ಗುಣ ತೆಗೆದುಕೊಂಡು ನನಗೆ 2 ಲಕ್ಷ ರೂಪಾಯಿ ಹಣ ನೀಡಿದರೆ ನಿಮ್ಮ ಉಪಕಾರವನ್ನು ಮರೆಯುವುದಿಲ್ಲ ಈ ಬಡವ.
2 ಲಕ್ಷ? ಗುಮಾಸ್ತ,
ಹೇಳ್ರಿ ಗೌಡ್ರ.
ಒಳಗೆ ಹೋಗಿ 3 ಲಕ್ಷ ಹಣ ತೆಗೆದುಕೊಂಡು ಬಂದು ಕೊಡು.
ಆಯ್ತು ರೀ ಗೌಡ್ರ, ಹೋಗ್ತೇನೆ.
ಗೌತಮ್,
ಪ್ರಾಣ ಕೊಡಲು ಸಿದ್ಧ.
ಗೌತಮ್, ನಿನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಇದ್ದ ನಿಮ್ಮ ಅಣ್ಣನ ಹೆಂಡತಿ ಗಿರಿಜಾಳನ್ನು ಒಂದೇ ಒಂದು ರಾತ್ರಿ ನನ್ನ ಮಂಚಕ್ಕೆ ಕರೆದುಕೊಂಡು ಬರ್ತೀಯಾ?
ನಾಡಗೌಡ್ರೆ, ನಾಡಗೌಡ್ರೆ!
ಆಹಾ, ಶಾಂತನಾಗು ಗೌತಮ್, ಶಾಂತನಾಗು. ಸಿಟ್ಟು ತನ್ನ ವೈರಿ, ಶಾಂತಿ ಪರರ ವೈರಿ. ಸಿಟ್ಟಿನ ವರದಲ್ಲಿ ಮನೆಗೆ ಬರುವ ಲಕ್ಷ್ಮಿಯನ್ನು ದೂರ ತಳ್ಳಬೇಡ, ಯೋಚಿಸು.
ಹೌದು, ಗೌಡ್ರು ಹೇಳಿದಂತೆ ನನ್ನ ಅತ್ತಿಗೆಯನ್ನು ಹೇಗಾದರೂ ಉಪಾಯದಿಂದ ಕರೆದುಕೊಂಡು ಬಂದು ನಾಡಗೌಡರಿಗೆ ಒಪ್ಪಿಸಲೇಬೇಕು. ಅಂದಾಗ ಮಾತ್ರ ನಾನು ಈ ಸಮಾಜದಲ್ಲಿ ಎತ್ತರಕ್ಕೆ ಬೆಳೆಯಲು ಸಾಧ್ಯ. ಗೌಡ್ರೆ, ನಿಮ್ಮ ಕೆಲಸ ಆಯ್ತು ಅಂತ ತಿಳಿಯಿರಿ.
ಸಮಾಜ. ಗೌತಮ್, ಈ ಸಮಾಜದಲ್ಲಿ ಹಣ ಸಿಗುತ್ತದೆ ಎಂದರೆ ಮಾಡಿಕೊಂಡ ಹೆಂಡತಿಯನ್ನೇ ಹಣವಂತರ ಪಕ್ಕದಲ್ಲಿ ತಂದು ಹಾಕುತ್ತಾರೆ. ಹಣ ಗಳಿಸುವ ಸ್ವಾರ್ಥಕ್ಕೆ ಬಲಿಯಾಗಿ ರಕ್ತ ಹಂಚಿಕೊಂಡು ಹುಟ್ಟಿದ ಅಕ್ಕ ತಂಗಿಯರನ್ನೇ ಧನಿಕರ ದಾಸಿಯನ್ನಾಗಿ ಮಾಡುತ್ತಾರೆ. ಅಂದ ಮೇಲೆ ಇನ್ನು ನಿನ್ನ ಅತ್ತಿಗೆ ಬಗ್ಗೆ ಏಕೆ ಕನಿಕರ ಗೌತಮ್?
ಗೌಡ್ರ, ಇಂಥ ಹೀನ ಕಾರ್ಯಕ್ಕೆ ನನ್ನ ಮನಸ್ಸು ಒಪ್ಪುವುದಿಲ್ಲ. ಮೇಲಾಗಿ ಈ ಸಮಾಜ ನನ್ನನ್ನು ತಲೆ ಹಿಡುಕ ಎಂದು ಕೂಗಿ ಕೂಗಿ ಕರೆಯುತ್ತದೆ.
ನೋಡಪ್ಪ ಗೌತಮ, ನೀನ ನಮ್ ಗೌಡ್ರು ಹೇಳಿದ್ರು 3 ಲಕ್ಷ ರೂಪಾಯಿ ಅಂದೆಲ್ಲ, 3 ಲಕ್ಷ ರೂಪಾಯಿ ತಂದೇನೆ. ಒಂದು ಬಾಂಡ್ ಪೇಪರ್ ತಂದೆ, ಇನ್ ಯಾವ್ದ್ರ ಒಂದು ಹೊಲ ಬರೆದು ಕೊಡ್ದಿಪ್ಪ ಅಂತೇನೆ. ತಗೋ ಹಿಡಿಲ್ಲ, 3 ಲಕ್ಷ ರೂಪಾಯಿ ತಂದೆ ನಿನಗ, ತಗೋ. ರೊಕ್ಕ ಚಂದ ಗಣಸೋಪ್ಪ, ಮುಂಜಾನೆ ಅದ್ ಮತ್ತಿಲ್ಲ ಅಂತ ಹೇಳಿ ಮಾತ ರೊಕ್ಕ ಚಂದ ಗಣಸ್ಕೋಣ.
ಗೌಡ್ರೆ, ನಾನು ಹೋಗಿ ಬರುತ್ತೇನೆ.
ಹೋಗಿ ಬಾ ಗೌತಮ್.
ಗುಮಾಸ್ತ,
ಹೇಳ್ ಗೌಡ್ರ.
ಕೈಯಲ್ಲಿ ಕಾಂಚನ ಇದ್ದರೆ ಈ ಸಮಾಜವನ್ನಷ್ಟೇ ಅಲ್ಲ, ಇಡೀ ಪ್ರಪಂಚವನ್ನೇ ಅಂಗೈಯಲ್ಲಿ ಹಿಡಿದು ಬುಗುರಿ ಆಟ ಆಡಿಸಬಹುದ. ಗಿರಿಜಾ, ಅಂದು ನಿನ್ನ ಮೇಲೆ ಕಣ್ಣಿಟ್ಟು ಅಪ್ಪಿಕೊಳ್ಳಲು ಬಂದಾಗ ನನ್ನ ಬಲ ಕೆನ್ನಿಗೆ ಪೆಟ್ಟು ಕೊಟ್ಟಿದ್ದು ನಾನಿನ್ನೂ ಮರೆತಿಲ್ಲ. ಅವತ್ತಿನಿಂದ ಇವತ್ತಿನವರೆಗೂ ಆ ಸೇಡಿನ ಕಿಚ್ಚು ನನ್ನ ಹೃದಯವನ್ನೇ ಸುಡುತ್ತಿದೆ. ಆ ಸೇಡಿನ ಕಿಚ್ಚಿನ ಕ್ರಾಂತಿಯನ್ನು ತಣ್ಣಗೆ ಮಾಡಿಕೊಳ್ಳುವ ದಿನಗಳು ಬಹಳ ಉಳಿದಿಲ್ಲ.
ನಡ್ರಿ ಗೌಡ್ರ, ನಿಮ್ಮ ಸೌಬಾನ್ ಕಾರ್ಯಕ್ಕೆಲ್ಲಾ ಸಿದ್ಧತೆ ಮಾಡೇನಿ. ನೀವೇನ್ ಅಂತೀರಿ? ನಾಲ್ಕರದೆಲ್ಲ ರೆಡಿ ಮಾಡೇನಿ, ಹೋಗೋಣ ನಡ್ರಿ.
ಗುಮಾಸ್ತ, ಈ ದಳಪತಿ ನೀರಿಟ್ಟು ಬೀಸಿದ ಕಲ್ಲು ಎಂದು ಗುರಿ ತಪ್ಪಿಲ್ಲ. ಕಣ್ಣಿಟ್ಟ ಹೆಣ್ಣನ್ನು ತೆಕ್ಕೆಗೆ ದಕ್ಕಿಸಿಕೊಳ್ಳದೆ ಬಿಟ್ಟಿಲ್ಲ. ಬಾ, ಕಂಠಮಠ ವಿಸ್ಕಿ ಕುಡಿದು ಕಣ್ತುಂಬ ನಿದ್ರೆ ಮಾಡೋಣ.
ನಡ್ರಿ ಗೌಡ್ರ, ಹೋಗೋಣ ನಡ್ರಿ. ಇನ್ನು ಗೌಡ್ರು ಯಾರ್ಯಾರ ಮನೆ ಮುರಿತಾರೋ ಏನು, ಆ ದೇವ್ರಿಗೆ ಗೊತ್ತ. ಶಿವ ಶಿವ.